ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ಗೋಪಿ Kumari Creation ಚಾನಲಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬೋಟ್ ನೆಕ್ನ ಯಾವ ಥರ ಕಟ್ ಮಾಡಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ನೀವೇನು ಮಾಡಬೇಕು ಅಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಾವು ಮಾಡೋವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಬಂದಿರೋ ವಿಡಿಯೋಗಳನ್ನ ನೋಡಿ ನೀವು ಕಲಿಬೇಕು ಅಂತ ತುಂಬ ಅನುಕೂಲ ಆಗುತ್ತೆ. ಅದೇ ರೀತಿ ನಾವು ಮಾಡೋ ಪ್ರತಿಯೊಂದು design blouse, normal blouse, patch work, next ಏನೇ ವಿಡಿಯೋ ಬಂದ್ರೂ ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಅದಕ್ಕೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಲೇಟ್ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನಲ್ಲಿ ಬೋಟ್ ನೆಕ್ನ ಕಟ್ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಬೋಟ್ ನೆಕ್ಕು ಬ್ಯಾಕ್ ಬಟನ್ನು ಇಲ್ಲಿ ನೋಡಿ, ಇದು ಬೇರೆ ಬ್ಲೌಸ್ದು. ಇಲ್ಲಿದೆಯಲ್ಲ, ಇದು front boat neck, princess cut, padded, back ಈ ಥರ ಬರುತ್ತೆ. ಸ್ಲೀವ್ಸ್ ಲೈನಿಂಗ್ ಬೇಡ, ಇದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಬ್ಲೌಸ್ ಲೆಂತ್ ಬಂದ್ಬಿಟ್ಟು sleeves as it is same ಇರುತ್ತೆ, ಬ್ಯಾಕ್ ಮಾತ್ರ ನಂಗೆ ಚೇಂಜಸ್ ಬರುತ್ತೆ. ಇದು ಮಾರ್ಜಿನ್ಗೆ, ಇದು ಮಾರ್ಜಿನ್ಗೆ, ಇದು ಉಕ್ಸ್ ಪಟ್ಟಿ, ಬ್ಯಾಕ್ ಉಕ್ಸ್ ಬರುತ್ತೆ, ಅದಕ್ಕೆ ಉಕ್ಸ್ ಪಟ್ಟಿ ಬರುತ್ತೆ. ಇದು ನೆಕ್ ಡಿಪ್ದು. ಇಲ್ಲಿ ಮೈನ್ ಬಂದಿರೋದು ಲೆಂತು ತೋರಿಸ್ಕೊಟ್ಟಿದ್ದೀನಿ ಲಾಸ್ಟ್ ಟೈಮ್, ಸೇಮ್ ಬರುತ್ತೆ. ಹಾರ್ಮೋಲ್ ಡೌನು, ಶೋಲ್ಡರು, ಈ ಎರಡು ಡಿಫ್ರೆನ್ಸ್ ಬರುತ್ತೆ ನಿಮಗೆ. ಈ ಎರಡನ್ನ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಇವಾಗ ಇವ್ರದ್ದು ಬಂದ್ಬಿಟ್ಟು ಶೋಲ್ಡರು ಫೋರ್ಟೀನ್ ಇದೆ. ಫೋರ್ಟೀನ್ ಇದ್ದಾಗ ಇಲ್ಲಿ ಫೋರ್ಟೀನೇ ಇಕ್ಬೇಕು. ಇವಾಗ ಅಕಸ್ಮಾತ್ ಸಿಕ್ಸ್ಟೀನ್ ಇದ್ದರೆ ಸಿಕ್ಸ್ಟೀನೇ ಇಡಬೇಕು ಬೋಟ್ ನೆಕ್ಕಿಗೆ, ಕಾಲರ್ ನೆಕ್ಕಿಗೆ. ಕಾಲರ್ ನೆಕ್ಕು ನೆಕ್ಸ್ಟ್ ಹೇಳ್ಕೊಡ್ತೀನಿ. ಇವಾಗ boat neck boat neck fourteen ಇದೆ, ಅದಕ್ಕೆ ಫೋರ್ಟೀನ್ಗೆ ಇಲ್ಲಿ ಮಾರ್ಕ್ ಹಾಕ್ಕೊಂಡಿದ್ದೀನಿ ಶೋಲ್ಡರು. ಮತ್ತು ಇದು ಬೋಟ್ ನೆಕ್ ಆಗಿರೋದ್ರಿಂದ ಇದು ಬ್ರಾಡ್ ಬಂದ್ಬಿಟ್ಟು ಟೆನ್ ಇರಬೇಕು. ಟೆನ್ ಅಂದಮೇಲೆ ಕಾಲು ಇಂಚ್ ಕಮ್ಮಿ ಇಟ್ಕೋಬೇಕು. ಅದು ಒಲೆ ಮಾರ್ಜಿನ್ ಇಲ್ಲಿ ಹೋಗುತ್ತಲ್ಲ, ಆವಾಗ ಟೆನ್ ರೆಡಿ ಬರುತ್ತೆ. ಅದಕ್ಕೆ ಕಾಲು ಇಂಚ್ ಇಲ್ಲಿ ಕಮ್ಮಿ ಇಟ್ಕೊಂಡು ನಾಲ್ಕು ಮುಕ್ಕಾಲು ಇಟ್ಕೊಂಡಿದ್ದೀನಿ. ರೆಡಿ ಆಗೋ ರೆಡಿ ಆದಮೇಲೆ ಒಲೆಗೆ ಇಷ್ಟು ಹೋದರೆ ಕರೆಕ್ಟಾಗಿ ಟೆನ್ ಇಂಚ್ ಬ್ರಾಡ್ ಬರುತ್ತೆ. ಇಲ್ಲಿಂದ ಇಲ್ಲಿಗೆ ಡೀಪ್ ಬಂದ್ಬಿಟ್ಟು ಮೂರುವರೆ ಇರಬೇಕು. ಬೋಟ್ ಇದು ಮೂರುವರೆ, ಇದು ಐದು ರೆಡಿ ಬರಬೇಕು. ಅವಾಗ ಏನಾಗುತ್ತೆ ಅಂದರೆ ನೀಟಾಗಿ ಬೋಟ್ ಶೇಪಲ್ಲೇ ಹೆಂಗೆ ಬರುತ್ತೆ ನೋಡಿ, ಇದು ಮಾರ್ಕಿಂಗು ನೀಟಾಗಿ ಬೋಟ್ ಶೇಪಲ್ಲಿ ಬರುತ್ತೆ. ಇದು ಶೋಲ್ಡರ್ ಹದಿನಾಲ್ಕು ಇಟ್ಕೊಂಡಾಗ ಎಷ್ಟಿರುತ್ತೋ ಅಷ್ಟೇ ಇಟ್ಕೊಂಡಾಗ ಇಲ್ಲಿ ಬಂದ್ಬಿಟ್ಟು ಆರು ಇಂಚ್ ಇಟ್ಕೊಂಡ್ರೆ ಅದು ಹಾರ್ಮಲ್ ಡೌನ್ ಸರಿ ಬರಲ್ಲ. ಇದು ಚಿಕ್ಕ ಸೈಜು, ಅದಕ್ಕೋಸ್ಕರ ಏನು ಮಾಡಬೇಕು, ಹಿಂಗೆ ಸ್ಟ್ರೈಟಾಗಿ ಬರುತ್ತೆ. ನೂರು ಆರೂವರೆ ಇಟ್ಕೊಂಡಿದ್ದೀನಿ. ಹಾರ್ಮೋಲು ಹದಿನಾಲ್ಕಿದೆ. ಆರ್ಮೋಲು ಹದಿನಾಲ್ಕು ಇಂಚ್ ಇದ್ದಾಗ ಆರೂವರೆ ಡೀಪ್ ಇಟ್ಕೊಂಡು ಶೋಲ್ಡರ್ ಜಾಸ್ತಿ ಮಾಡಬೇಕು. ಇದರಲ್ಲಿ ನಿಮ್ಗೆ ಏನೇ ಡೌಟ್ ಬಂದರೂ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಯಾಕಂದರೆ ಇದೇ ಮೈನ್ ಇರೋದು. ಲೆಂತು ಕರೆಕ್ಟಾಗಿರುತ್ತೆ. ಶೋಲ್ಡರು ಕಾಲ್ ಬೋಟ್ನೆಕ್ಕಿಗೆ ಸೇಮ್ ಹದಿನಾಲ್ಕು ಇಂಚು, ಒಬ್ಬೊಬ್ರಿಗೆ ಹದಿನಾಲ್ಕು ಬರುತ್ತೆ, ಒಬ್ಬ ಹದಿನಾಲ್ಕು ಹದಿನಾಲ್ಕುವರೆ ಬರುತ್ತೆ, ಹದಿನೈದು ಇಂಚ್ ಶೋಲ್ಡ್ರ್ ಬರುತ್ತೆ. ಅದು ಎಷ್ಟಿರುತ್ತೋ ಅಷ್ಟೇ ಶೋಲ್ಡ್ರ್ ಇಡಬೇಕು ಫಸ್ಟ್ ಕೆಲಸ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ನಾಲ್ಕು ಮುಕ್ಕಾಲು ಇಟ್ಕೋಬೇಕು. ಇವಾಗ ಹದಿನಾರು ಇಂಚ್ ಶೋಲ್ಡ್ರ್ ಇದ್ದಾಗ ಐದೇ ಇಟ್ಕೊಳ್ಳಿ, ಇನ್ನೂ ಸ್ವಲ್ಪ ಜಾಸ್ತಿ ಬರಲಿ ಪರವಾಗಿಲ್ಲ. ಈ ಸೈಜ್ಗೆ ಹದಿನಾಲ್ಕಿದೆ, ನಾಲ್ಕು ಮುಕ್ಕಾಲಕ್ಕೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಕಾಲು ಇಂಚು ಮಾರ್ಜಿನ್ ಮಾರ್ಜಿನ್ ಹೊಲಿಯಕ್ಕೆ ಹೋದರೆ ಸೇಮ್ ಹತ್ತು ಇಂಚು ಕರೆಕ್ಟಾಗಿ ಬರುತ್ತೆ. ಇದು ಮೂರುವರೆ ಇಂಚು, ಇದು ಬಂದ್ಬಿಟ್ಟು ಆರೂವರೆ ಇಂಚು.
ಆರೂವರೆ ಇಂಚು ಆರ್ಮೋಲ್ ಡೌನ್ ಬರಬೇಕು. ಹದಿನಾಲ್ಕು ಸೋ ಆರ್ಮೋಲ್ ಇರೋದಕ್ಕೆ ನೀಟಾಗಿ ಹಿಂಗೆ ಶೇಪ್ ಮಾಡ್ಕೊಂಬಿಡಿ, ಸರಿನಾ? ಇವಾಗ ನೆಕ್ಸ್ಟು ಏನಾದರೂ ಅರ್ಥ ಆಗಿಲ್ಲ ಅಂದರೆ ನನಗೆ ಕಾಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೂ ನೀಟಾಗಿ ಬೇಕಂದರೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಪಾರ್ಟ್ ಒನ್ ಪಾರ್ಟ್ ಟು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಇದು ನಾರ್ಮಲಾಗಿ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ದೊಡ್ಡ ಸೈಜ್ ಬಂದಾಗ ಅದು ಒಂದು ಬೋಟ್ ನೆಕ್ ಕಟ್ ಮಾಡಿ ತೋರಿಸ್ತೀನಿ. ಇದು ನಾರ್ಮಲ್ ಸೈಜು. ಶೋಲ್ಡರ್ ಫೋರ್ಟೀನ್ ಇದೆ, ಫೋ ವೇಸ್ಟ್ ಬಂದ್ಬಿಟ್ಟು ಸಿಕ್ಸ್ ಟ್ವೆಂಟಿ ಸಿಕ್ಸ್ ಇದೆ, ಸೊ ಆರ್ಮೋಲು ಫೋರ್ಟೀನ್ ಇದೆ. ಬ್ಲೌಸ್ ಲೆಂತು ಕರೆಕ್ಟಾಗಿರಬೇಕು. ಇದು ಲೆಂತು ಮಾರ್ಜಿನ್ ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ. ಶೋಲ್ಡರ್ ಮಾತ್ರ ಜಾಸ್ತಿ ಇಟ್ಕೋಬೇಕು, ಆರ್ಮಲ್ ಡೌನ್ ಇಟ್ಕೋಬೇಕು. ಅದೆರಡೇ ಡಿಫ್ರೆನ್ಸ್ ಬರೋದು, ನಿಮ್ಗೆ ಬೇರೆ ಎಲ್ಲೂ ಡಿಫ್ರೆನ್ಸ್ ಬರಲ್ಲ. ಶೋಲ್ಡರು ಮತ್ತು ಆರ್ಮ್ ಡೌನು ನೋಡಿ ಈ ಈ ಥರ ನೀಟಾಗಿ ಹಿಂಗೆ ಕಟ್ ಮಾಡ್ಕೊಂಡಿದ್ದೀವಾ. ಇದರಲ್ಲಿ ಕರೆಕ್ಟಾಗಿ ಬಂದಿದೆಯಲ್ವ ಅಂತ ಚೆಕ್ ಮಾಡ್ಕೋಬೇಕು. ಹೆಂಗೆ ಚೆಕ್ ಮಾಡೋದು ಅಂತೀರಾ? ನೋಡಿ, ವೇಸ್ಟ್ ಮೆಜರ್ಮೆಂಟು ಒಂದು ಸರಿ ಚೆಕ್ ಮಾಡ್ಕೊಳ್ಳಿ. ಡಾಟ್ ಮಾರ್ಜಿನ್ನು ಇಲ್ಲಿ ಡಾಟ್ ಇಟ್ಕೊತೀವಲ್ಲ, ಅದಕ್ಕೆ ಆ ಮೆಜರ್ಮೆಂಟು ಇಲ್ಲಿ ಇಟ್ಕೋಬೇಕು, ಅದು ಚೆಕ್ ಮಾಡ್ಕೊಳ್ಳಿ. Chest measurement thirty thirty one ಇದೆ, ಕರೆಕ್ಟಾಗಿದೆ. ಶೋಲ್ಡರ್ ಚೆಕ್ ಮಾಡ್ಕೊಳ್ಳಿ, ಫೋರ್ಟೀನ್ ಇದೆ. ಇದು ಉಕ್ಸ್ ಹೊಲಿಯೋಕ್ಕೆ ಮಾರ್ಜಿನ್ನು ಫೋರ್ಟೀನ್ ಕರೆಕ್ಟಾಗಿದೆ. ಇದು ನೋಡ್ಕೊಳ್ಳಿ, ನಾಲ್ಕು ಮುಕ್ಕಾಲಿದೆ. ಹೊಲಿದು ರೆಡಿ ಆಗೋಷ್ಟರಲ್ಲಿ ಐದು ಇಂಚ್ ಪರ್ಫೆಕ್ಟಾಗಿ ಬರುತ್ತೆ. ಇದು ರೆಡಿ ಇದೆ. ಆರ್ಮಲ್ ಚೆಕ್ ಮಾಡಿ ಆರೂವರೆ ಇದೆ. ಇದು ಕರೆಕ್ಟಾಗಿ ಇದೆಯಲ್ಲ ಅಂತ ನಮ್ಗೆ ಚೆಕ್ ಮಾಡಬೇಕು ಅಂದರೆ ಸ್ಲೀವ್ಸ್ ಫಸ್ಟ್ ಕಟ್ ಮಾಡ್ಕೊಳ್ಳಿ. ಅದಕ್ಕೆ ನಾನು ಎಲ್ಲ ವಿಡಿಯೋದಲ್ಲಿ ಸ್ಲೀವ್ಸು ನೋಡಿ, ಸ್ಲೀವ್ಸು ಆರ್ಮೋಲ್ ಫೋರ್ಟೀನ್ ಇಟ್ಕೊಂಡು ಇಲ್ಲಿ ಕಟ್ ಮಾಡ್ಕೊಂಡಿರ್ತೀವ, ಅದನ್ನು ಇಲ್ಲಿ ಮಾರ್ಜಿನ್ ಇದು ಶೋಲ್ಡ್ರ್ ಹೊಲಿಯೋಕ್ಕೆ ಹೋಗ್ಬಿಡುತ್ತೆ. ಅದಕ್ಕೆ ಅದು ಬಿಟ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ. ಇಲ್ಲಿಂದ ಹಿಂಗೆ ಸುಮ್ಮನೆ ಅಂದಾಜಾಗಿ ಹಿಂಗೆ ಇಟ್ಕೊಳ್ಳಿ. ನೋಡಿ, ಕರೆಕ್ಟಾಗಿ ಕೂರ್ತದೆ. ಆವಾಗ ಹಂಗೆ ಕೂರಿದಾಗ ಕರೆಕ್ಟಾಗಿದೆ ಅಂತ, ಆವಾಗ ಸ್ಲೀವ್ಸ್ ಪಕ್ಕಕ್ಕೆ ಇಟ್ಬಿಟ್ಟು ಇದು ಕರೆಕ್ಟಾಗಿದೆ ಅಂತ ಇದಕ್ಕೊಂದು ಚಟ್ಕ ಹೊಡ್ಕೊಳ್ಳಿ. ಆಯಿತಾ? ಬ್ಯಾಕು ರೆಡಿ ಆಯಿತು ಬೋಟ್ ನೆಕ್ದು. ಇವಾಗ ಫ್ರಂಟ್ ಕಟ್ ಮಾಡಬೇಕು. ಫ್ರಂಟ್ ಕಟ್ ಮಾಡ್ಕೋಬೇಕಾದ್ರೆ ಒಂದು ವೇಸ್ಟ್ ಪೀಸ್ ತೊಗೊಳ್ಳಿ. ನ್ಯೂಸ್ ಪೇಪರಲ್ಲಿ ಕಟ್ ಮಾಡ್ತಾಯಿದ್ದೆ, ಅದು ಸರಿಯಾಗಿ ನೀಟಾಗಿ ಕಾಣಿಸ್ತಾ ಇಲ್ಲ ಅಂತ ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಹೇಳಿದರು, ಸ್ವಲ್ಪ ಜೂಮ್ ಮಾಡಿ ತೋರಿಸಿ ಅಂತ. ಅದಕ್ಕೆ ಸ್ವಲ್ಪ ಜೂಮ್ ಮಾಡಿ ನೀಟಾಗಿ ಕಾಣಿಸ್ಲಿ ಅಂತ ಈ ಥರ ವೇಸ್ಟ್ ಬಟ್ಟೆಯಲ್ಲೇ ಕಟ್ ಮಾಡ್ಕೊತಾ ಇದ್ದೀನಿ. ಇದು ಒಂದೇ ಲೈನ್ ಸಾಕು, ಏಕೆಂದರೆ ಇದು ಬ್ಯಾಕ್ ಹುಕ್ಸ್ ಅಲ್ಲ, ಇಲ್ಲೇನು ಮಾರ್ಜಿನ್ ಬೇಕಾಗಿಲ್ಲ. ಫ್ರಂಟ್ ಹುಕ್ಸ್ ಇದ್ದರೆ ಮಾತ್ರ ಅಲ್ಲಿ ಮಾರ್ಜಿನ್ ಬೇಕು, ಅದಕ್ಕೋಸ್ಕರ ಮಾರ್ಜಿನ್ ಬೇಡ. ಆ ಲೈನ್ ಮೇಲೆ ಈ ಲೈನು ಇದು ಮಾರ್ಜಿನ್ ಇಟ್ಟಿದ್ದೀವಲ್ಲ ರೆಡಿ, ಅಲ್ಲಿ ಕರೆಕ್ಟಾಗಿ ಇಟ್ಕೋಬೇಕು. ಆಮೇಲೆ ಇದು ತಗೋಬೇಕು.
ಆಮೇಲೆ ಫ್ರಂಟ್ ಮೆಜರ್ಮೆಂಟು ಇವ್ರು dot point nine and half ಇದೆ, nine and half twelve and half. ಇವ್ರಿಗೆ ಇಲ್ಲಿ ಎಕ್ಸ್ಟ್ರಾ ಜಾಸ್ತಿ ಏನು ಬೇಕಾಗಿಲ್ಲ, ಒಂದು ಅರ್ಧ ಮುಕ್ಕಾಲು ಇಂಚ್ ಹಾಕಿ ಇವ್ರಿಗೆ. ಫ್ರಂಟ್ ಶೇಪ್ ಜಾಸ್ತಿ ಇದ್ದರೆ ಮಾತ್ರ ಜಾಸ್ತಿ ಬರುತ್ತೆ, ಕಮ್ಮಿ ಇದ್ದರೆ ಕಮ್ಮಿ ಬರುತ್ತೆ. ಇಲ್ಲಿ ಮಾತ್ರ ಇಷ್ಟು ಇಕ್ಕೊಂಡು ಇಲ್ಲಿ ಸೈಡಲ್ಲಿ ಎಲ್ಲೂ ಏನು ಮಾರ್ಜಿನ್ ಬಿಡಬಾರ್ದು, ಇಲ್ಲೊಂದು ಬಿಟ್ಟರೆ. ಪ್ರಿನ್ಸಸ್ ಕಟ್ಗೆ ಯಾವಾಗೂ ಅಷ್ಟೇ ಫ್ರಂಟಲ್ಲಿ ಶೇಪ್ ಜಾಸ್ತಿ ಇದ್ದರೆ ಜಾಸ್ತಿ ಜಾಸ್ತಿ ಇಟ್ಕೋಬೇಕು, ಇಲ್ಲ ಅಂತಂದರೆ ಅರ್ಧ ಮುಕ್ಕಾಲು ಇಂಚ್ ಇಟ್ಕೊಳ್ಳಿ ಸಾಕು. ಅರ್ಧ ಮುಕ್ಕಾಲು ರೆಡಿ ಆದಮೇಲೆ ನಿಮಗೆ ಆ ಶೇಪ್ಗೋಸ್ಕರ ಮೇಲಕ್ಕೆ ಹೋಗ್ಬಿಡುತ್ತೆ ಬ್ಲೌಸು. ಅವಾಗ ಕಸ್ಟಮರ್ ಹೇಳ್ತಾರೆ ಒಬ್ಬೊಬ್ಬರು ಮೇಲೆ ಬರ್ತಾಯಿದೆ ಮೇಲೆ ಬರ್ತಾಯಿದೆ ಫ್ರಂಟು ಅಂತ, ಆ ಇದೇ ಕಾರಣಕ್ಕೋಸ್ಕರ ಮೇಲೆ ಹೋಗೋದು ಬ್ಲೌಸು. ಇದನ್ನು ಇಲ್ಲಿ ಎಕ್ಸ್ಟ್ರಾ ಕೊಟ್ಟರೆ ಹಾಕ್ಕೊಂಡಾಗ ಮೇಲಕ್ಕೆ ಹೋಗಲ್ಲ ಬ್ಲೌಸು, ಆ ಮಾರ್ಜಿನ್ನು ಎತ್ಕೊತದೆ ಆ ಥರ. ಇದು ಆಮೇಲೆ ಒಟ್ಟಿಗೆ ಕಟ್ ಮಾಡ್ಕೊಳ್ಳೋಣ. ಇದು ಮೂರುವರೆ ಇಂಚಿದೆ. ಇದು ಇವಾಗ ನೆಕ್ ಒಟ್ಟಿಗೆ ಕಟ್ ಮಾಡ್ಕೊಳ್ಳಿ, ಏನಾಗಲ್ಲ. ಇಲ್ಲೆಲ್ಲೂ ಮಾರ್ಜಿನ್ ಬಿಡೋದು ಬೇಡ, ಅದ್ರ ಮೇಲೇ ಕಟ್ ಮಾಡ್ಕೊಳ್ಳೋಣ. ಎಲ್ಲಿ ನಾವು ಎಕ್ಸ್ಟ್ರಾ ಬಿಡ್ತೀವೋ ಅಲ್ಲಿ, ಎಲ್ಲಿ ಫಾಲ್ಟ್ ಮಾಡ್ತೀವೋ ಅಲ್ಲೇ ಪ್ರಾಬ್ಲಮ್ ಬರುತ್ತೆ. ನೋಡಿ, ಇಲ್ಲಿ ಒಂದು ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡು ಶೇಪಾಗಿ ತೊಗೊಂಡ್ವಿ, ಮಿಕ್ಕಿದ ಎಲ್ಲೂ ಮಾರ್ಜಿನ್ ಬಿಟ್ಟಿಲ್ಲ. ಇಲ್ಲಿ ಇಲ್ಲಿ ಮೂರುವರೆ ಬಿಟ್ಕೊಂಡು ಹಿಂಗೆ ಶೇಪಾಗಿ ಕಟ್ ಮಾಡ್ಕೊಂಡ್ವಿ. ಇದು ಬ್ಯಾಕ್ ಹುಕ್ಸು. ಬ್ಯಾಕಲ್ಲಿ ನಮ್ಮ ಕಸ್ಟಮರ್ ಸ್ವಲ್ಪ ಶೇಪ್ ಇದೆ, ಇಲ್ಲಿ ನೆಕ್ ಶೇಪು ಹುಕ್ಸ್ ಬರೋ ಥರ, ಅದಕ್ಕೆ ಇದನ್ನು ನೆಕ್ಕನ್ನ ಈ ಥರ ಕಟ್ ಮಾಡ್ಕೊತೀನಿ. ಇದು ಹುಕ್ಸ್ ಮಾರ್ಜಿನ್ನು. ನೆಕ್ ಕಟ್ ಮಾಡಬೇಕು ಅಂದ್ರೂ ಅಷ್ಟೇ, ಇಲ್ಲಿ ಸಿಂಗಲ್ ಹುಕ್ಸ್ ಬರುತ್ತೆ ಅಂದರೆ ಇಷ್ಟು ಇಲ್ಲಿವರೆಗೂ ಸೇಮ್ ಇಷ್ಟು ಬಂದು ಮತ್ತೆ ಇಲ್ಲಿಗೆ ಬರಬೇಕು. ಟೈಯಿಂಗ್ ಬರೋದಾದರೆ ಇಲ್ಲಿಗೆ ಬರಬೇಕು, ಹಿಂಗೆ ಒಂದು ಎರಡು ಇಂಚ್ ಗ್ಯಾಪ್ ಇಟ್ಕೋಬೇಕು. ಹುಕ್ಸ್ ಬರುತ್ತೆ, ಅದಕ್ಕೆ ಈ ಥರ ಶೇಪ್ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ವೀಲ್ ಮಾರ್ಕು, ಇಲ್ಲಿ ವೀಲ್ ಮಾರ್ಕ್ ಮಾಡಿದ್ರೆ ನೋಡಿ ಇಲ್ಲಿ ಕಾಣಿಸುತ್ತೆ. ಅದಕ್ಕೋಸ್ಕರ ಇದು ವೀಲ್ ಮಾರ್ಕ ಜಾಸ್ತಿ ಯೂಸ್ ಮಾಡ್ತೀವಿ. ಡಾಟ್ಗಳು ಈ ಕಡೆ ಒಂದು ಈ ಕಡೆ ಒಂದು ಆಗ್ಬಿಡ್ತದೆ, ಆಮೇಲೆ ಲೆಫ್ಟ್ ಸೈಡ್ ಒಂದು ಈ ಸೈಡ್ ಒಂದು ಅಂತ ಚೇಂಜ್ ಆಗ್ಬಿಡ್ತದೆ. ಇದುವಾಗ ಫ್ರಂಟು ಫ್ರಂಟ್ ಈ ಥರ ಪ್ಲೈನಾಗಿ ಕಟ್ ಮಾಡ್ಕೊಂಡಿದ್ದೀವಿ. ಇದು ಫ್ರಂಟ್ ಹುಕ್ಸ್ ಇಲ್ವಲ್ಲ, ಅದಕ್ಕೆ ಇದು ಲೈನ್ ಮೇಲೇ ಕಟ್ ಮಾಡ್ಕೊಳ್ಳೋಣ. ಇದು ಫ್ರಂಟು. ಆಮೇಲೆ ಒನ್ ಬೈ ಒನ್ ಮಾಡಬೇಕು, ಏನು ಮಿಸ್ಟೇಕ್ ಇಲ್ದಿರ. ಇವಾಗ ಇಷ್ಟು ಫ್ರಂಟ್ ಕರೆಕ್ಟಾಗಿ ರೆಡಿ ಆಯಿತು. ಇವಾಗ ಫ್ರಂಟು ಶೇಪ್ ತಗೋಬೇಕು ಫಸ್ಟ್ ಕೆಲಸ. ಈ ಈ ಸೈಜ್ ಇರೋರಿಗೆ ಒಂದು ಇಂಚ್ ತಗೋಬೇಕು ಶೇಪು. ಬೋಟ್ ನೆಕ್ಕಿಗೆ ಕಾಲರ್ ನೆಕ್ಕಿಗೆ ಫ್ರಂಟ್ ಶೇಪ್ ಜಾಸ್ತಿ ಬರುತ್ತೆ.
ಬೋಟ್ ನೆಕ್ಕಿಗೆ, ಕಾಲರ್ ನೆಕ್ಕಿಗೆ, ಹೈವಿ ನೆಕ್ಕಿಗೆ ಇವಕ್ಕೆಲ್ಲ ಫ್ರಂಟ್ ಶೇಪ್ ಜಾಸ್ತಿ ತೆಗಿಬೇಕು, ಇಲ್ಲಾಂದರೆ ಫ್ರಂಟಲ್ಲಿ ರಿಂಕಲ್ಸ್ ಬರುತ್ತೆ. ಅದು ಯಾವುದು ಅಂತ ಯಾವ ಥರ ಬರುತ್ತೆ ಅಂತಂದರೆ, ನಾನು ಇದು ಬಾಡಿ ಮೆಜರ್ಮೆಂಟ್ ತೊಗೋಬೇಕಾದ್ರೆ ಒಂದು ವಿಡಿಯೋ ಮಾಡ್ತೀನಿ, ಅದ್ರಲ್ಲಿ ನಿಮ್ಗೆ ತೋರಿಸ್ಕೊಡ್ತೀನಿ ಯಾವ ಥರ ತೊಗೋಬೇಕು, ಯಾವ ಥರ ಇದು ಮಾಡಬೇಕು ಅಂತ. ಅವಾಗ ನಿಮ್ಗೆ ಸರಿ ಬರುತ್ತೆ. ಫ್ರಂಟ್ ಶೇಪ್ ಆಯಿತು. ನೆಕ್ಸ್ಟ್ ಕೆಲಸ ಡಾಟ್ ಮಾರ್ಜಿನ್ ಹಾಕೋಬೇಕು. ನೈನ್ ಆ್ಯಂಡ್ ಹಾಫ್ ಇದೆ, ನೈನ್ ಆ್ಯಂಡ್ ಹಾಫು ಇಲ್ಲಿ ತರ್ಟೀನ್ ಹಾಕ್ಕೊಳ್ಳಿ. ಇಲ್ಲಿಂದ ಇದು ಡಿಸ್ಟೆನ್ಸ್ ಬಂದ್ಬಿಟ್ಟು ಅಂದಾಜಾಗಿ ಹಾಕೋಬೇಕು, ಎಲ್ಲ ಮೆಜರ್ಮೆಂಟ್ ನಾವು ತೊಗೊಳಕ್ಕಾಗಲ್ಲ. ಮೂರು ಈ ಸೈಜ್ಗೆ ಒಂದು ಮೂರು ಮುಕ್ಕಾಲು ಇರಲಿ ಸಾಕಾಗುತ್ತೆ. ಇಲ್ಲಿ ಹೊಲಿಯೋಕ್ಕೆ ಅರ್ಧ ಇಂಚು ಹೋದರೆ ಮೂರುವರೆ ಏಳು ಇಂಚು ಸರಿ ಹೋಗುತ್ತೆ. ಇದು ಎರಡು ಮುಕ್ಕಾಲು ಇಟ್ಕೊಳ್ಳಿ. ಇಲ್ಲಿ ಇಲ್ಲಿಗೆ ಇಲ್ಲಿಗೆ ಒಂದು ಇಂಚ್ ಡಿಫ್ರೆನ್ಸ್ ಇರುತ್ತೆ. ಇದನ್ನು ಇದು ಮಾಡ್ಕೊಳ್ಳಿ. ಇದಕ್ಕೆ ಸೇಮ್ ನಾರ್ಮಲ್ ಡಾಟ್ ಹೊಡಿತೀವಲ್ಲ ಆ ಶೇಪಾಗಿ ಹಿಂಗೆ ಬರುತ್ತೆ. ಇದನ್ನು ಇವಾಗ ಕತ್ರಿಯಲ್ಲಿ ಕಟ್ ಮಾಡ್ಕೊಳ್ಳೋಣ. ಈ ಪೋರ್ಷನ್ಗೆ ಚಟ್ಕ ಇದು ಹೊಡ್ಕೋಬೇಕು, ಈ ಪೋರ್ಷನ್ಗೆ ಇದು ಮತ್ತೆ ಇದನ್ನು ತಿರುಗಿಸಿ ಇಲ್ಲಿ ಸ್ಟ್ರೈಟಾಗಿ ಒಂದು ಇಂಚು ಇದನ್ನು ಕಟ್ ಮಾಡಬೇಕಂತ ತೋರಿಸ್ಕೊಡ್ತೀನಿ. ನಮಗೆ ಇದು ರೆಡಿ ಇರುತ್ತೆ. ಇದನ್ನು ಹಿಂಗೆ ಇಟ್ಕೊಳ್ಳಿ. ಇವಾಗ ಇದನ್ನು ಒರಿಜಿನಲ್ ಕಟ್ ಮಾಡ್ಕೊಳ್ಳೋಣ. ಸ್ಟೀಮ್ ಐರನ್ನ ಜಾಸ್ತಿ ಯೂಸ್ ಮಾಡಬೇಕು, ಆವಾಗ ನಮಗೆ ಪರ್ಫೆಕ್ಟಾಗಿ ಬರುತ್ತೆ. ಇದಕ್ಕೆ ಡಬಲ್ ಲೈನಿಂಗ್ ಏನಕ್ಕೆ ತೊಗೊತಾ ಇದ್ದೀನಿ ಅಂದರೆ ಕಪ್ಸ್ ಹಾಕ್ಬೇಕು ನಾನು, ಅದಕ್ಕೋಸ್ಕರ ಡಬಲ್ ಲೈನಿಂಗ್ ತೊಗೊತಾ ಇದ್ದೀನಿ. ಇಲ್ಲ ಅಂದರೆ ಸಿಂಗಲ್ ತೊಗೋಬೋದು. ಕಪ್ಸ್ ಇದೆ, ಅದಕ್ಕೋಸ್ಕರ ಡಬಲ್ ತೊಗೊತಾ ಇದ್ದೀನಿ. ಇವಾಗ ಸೇಮ್ ಇದು ಪೀಸ್ ರೆಡಿ ಇರುತ್ತೆ. ಈ ಕಡೆ ಪೀಸು ಆ ಕಡೆದ್ರಲ್ಲಿ ಎಕ್ಸ್ಟ್ರಾ ಬರುತ್ತೆ. ಅದನ್ನು ಇದು ಫ್ರಂಟ್ ಪೀಸ್ ಸೆಂಟ್ರಲ್ ಬರುತ್ತಲ್ಲ ಅದಿದು. ಇದನ್ನು ಎಕ್ಸ್ಟ್ರಾ ಏನು ಬಿಡೋದು ಬೇಡ. ಇದಕ್ಕೆ ಸೇಮ್ ಹಂಗೆ ನಾವೇನು ಆ ಮಾರ್ಕಿಂಗ್ ಹಾಕಿ ಕಟ್ ಮಾಡ್ಕೊತೀವೋ ಅಷ್ಟೇ ಸೇಮ್ ಕಟ್ ಮಾಡ್ಕೊಳ್ಳಿ ಇದನ್ನು. ಇದು ಬೋಟ್ ನೆಕ್ ಬೋಟ್ ನೆಕ್ ಇರೋದಲ್ಲ, ಅದಕ್ಕೆ ಸೇಮ್ ಕಟ್ ಮಾಡ್ಕೊಳ್ಳಿ, ಎಕ್ಸ್ಟ್ರಾ ಏನು ಬೇಡ ಇದಕ್ಕೂ. ಇದು ಕಪ್ಸ್ ಹಾಕೋದಕ್ಕೆ ಇಲ್ಲೊಂದು ಸ್ವಲ್ಪ ಈ ಪೋರ್ಷನ್ ಬರಬೇಕು ಅಂತ. ಇವಾಗ ನೋಡಿ ರೆಡಿ ಆಯಿತು. ಇದು ಬೋಟ್ ಬಂದಿದೆಯಲ್ಲ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ.
ಹ್ಞೂ ನೋಡಿ ಕರೆಕ್ಟಾಗಿ ಬೋಟ್ ಹೆಂಗಿರುತ್ತೋ ಹಂಗೆ ಬರುತ್ತೆ. ಜಾಸ್ತಿ ಡೀಪು ಬರಬಾರ್ದು, ಜಾಸ್ತಿ ಮೇಲೂ ಬರಬಾರ್ದು. ಮೂರುವರೆ ಇಂಚು ಕೊಟ್ಟರೆ ನೋಡಿ ಕರೆಕ್ಟಾಗಿ ಶೇಪಾಗಿ ಬರುತ್ತೆ. ಹೊಲಿಯೋಕ್ಕೆ ಕಾಲು ಇಂಚ್ ಮಾರ್ಜಿನ್ ತೊಗೊಂಡಿದ್ದಂಡೆ ನೋಡಿ ಪರ್ಫೆಕ್ಟ್ ಶೇಪ್ ಇದೆ ಬೋಟ್ ನೆಕ್ಕದು. ಇದಾಯಿತು. ನೆಕ್ಸ್ಟು ಕಪ್ಸಿದೆ, ಅದಕ್ಕೋಸ್ಕರ ಡಬಲ್ ಡಬಲ್ ತೊಗೊತಾ ಇದ್ದೀನಿ. ನೀವಾದರೆ ಸಿಂಗಲ್ಲೇ ತೊಗೊಳ್ಳಿ. ಈ ಪೀಸ್ ಹಿಂಗೆ ಇಕ್ಕೊಂಡಿದ್ದೀವಿ. ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ಪ್ರಿನ್ಸಸ್ ಕಟ್ ಬ್ಲೌಸ್ನ ತೋರಿಸ್ಕೊಟ್ಟಿದ್ದೀನಿ. ಆದರೂ ಮಿಕ್ಕಿದೆಲ್ಲ ಸೇಮ್ ಬರುತ್ತೆ. ಇದರಲ್ಲಿ ಚೆ ಬೋಟ್ ನೆಕ್ಕಲ್ಲಿ ಚೇಂಜಸ್ ಬರೋದು ಶೋಲ್ಡರು, ಆರ್ಮೋಲ್ ಡೌನು, ಆಮೇಲೆ ನೆಕ್ ಡೀಪ್ ಯಾವ ಥರ ಇಟ್ಕೋಬೇಕು, ಶೇಪ್ ಹೆಂಗೆ ಮಾಡಬೇಕು, ಆ ಎರಡು ಡಿಫ್ರೆನ್ಸ್ ಇರುತ್ತೆ. ಇದು ರೆಗ್ಯುಲರಾಗಿ ಫಾರ್ಮಾಲಿಟಿಗೋಸ್ಕರ ಇದು ತೋರಿಸ್ಕೊಡ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ಅರ್ಥ ಆಗಿಲ್ಲ ಅಂದರೆ ಇದು ಮಾರ್ಜಿನ್ ಇಟ್ಟಿರ್ತೀವಲ್ಲ, ಅದಕ್ಕೋಸ್ಕರ ಇಲ್ಲೊಂದು ಅರ್ಧ ಇಂಚು. ಲಾಸ್ಟ್ ವಿಡಿಯೋದಲ್ಲಿ ಏನಾದರೂ ಡೌಟ್ಗಳಿದ್ದರೆ ಇದರಲ್ಲಿ ನೋಡ್ಕೊಳ್ಳಿ ಅಂತ ಪರ್ ಮತ್ತೆ ಒಂದು ಸಾರಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಇದು ಶೇಪಾಗಿ ಟರ್ನ್ ಮಾಡ್ಕೋಬೇಕು. ನೋಡಿ ಇದಿಷ್ಟು ಎಕ್ಸ್ಟ್ರಾ ಪೋರ್ಷನ್ ಬರುತ್ತೆ. ಆವಾಗ ಫಿಟ್ಟಿಂಗ್ ನಿಮ್ಗೆ ಕರೆಕ್ಟಾಗಿ ಬರುತ್ತೆ. ನೋಡಿ ಈ ಥರ ಬರುತ್ತೆ ಶೇಪ್ ಪ್ರಿನ್ಸಸ್ ಕಟ್ದು. ಲಾಸ್ಟ್ ವಿಡಿಯೋದಲ್ಲಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಹಂಗೂ ಡೌಟ್ ಏನಾದರೂ ಇತ್ತು ಅಂದರೆ ಇದರಲ್ಲಿ ನೋಡ್ಕೋಬೋದು. ಹ್ಞೂ ನೋಡಿ ಈ ಥರ ಇದು ಇಷ್ಟು ಬೋಟ್ ನೆಕ್ಕು ಪ್ರಿನ್ಸಸ್ ಕಟ್ನ ಡೀಟೇಲ್ಸು. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಈಗ ಕಾಲರ್ ನೆಕ್ ಆ ಥರ ಬಂದಾಗ ತೋರಿಸ್ತೀನಿ. ಇದೇ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಏನೇ ಡೌಟ್ ಇದ್ದರೂ ನನಗೆ ಡಿಸ್ಪ್ಲೇ ಮೇಲೆ ಕಾಣಿಸೋ ನಂಬರ್ಗೆ ವಾಟ್ಸಪ್ಪಲ್ಲಿ ವಾಯ್ಸ್ ಮೆಸೇಜಲ್ಲಿ ಕಾಮೆಂಟ್ ಮಾಡಿ. ಅದ್ರ ನೆಕ್ಸ್ಟ್ ವಿಡಿಯೋ ನಾನು ಮಾಡ್ತೇನೆ.